Hi friends, good evening, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡ್ತಾ ಇರೋರಿಗೆಲ್ಲ ತುಂಬಾ thanks. Last three ಡೇಸಿಂದ ವ್ಲಾಗ್ಸ್ ಹಾಕಿರಲಿಲ್ಲ, ಸೊ ಇವತ್ತೇ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರೋದು. And by evening today night ಅಥವಾ ಟುಮಾರೋ ಮಾರ್ನಿಂಗ್, ಅಂದರೆ ಮಂಡೇ ಮಾರ್ನಿಂಗ್ ಅಥವಾ ಇವತ್ತು night almost five to six job updates ಕೊಡ್ತೀನಿ, including work from home. So ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಪ್ಲೈ ಮಾಡಿ. ಆ್ಯಂಡ್ ಇದು ವ್ಲಾಗ್ ಬಂದುಬಿಟ್ಟು ಇವತ್ತಿಂದ, ಅಂದರೆ ಸಂಡೇದೇ ಮಾರ್ನಿಂಗ್ ವ್ಲಾಗ್. ಇವತ್ತು ತುಂಬ ಸ್ಪೆಷಲ್ ಏನಂತ ಅಂದರೆ ಡೊಮಿನೋಸಲ್ಲಿ ಆಫರ್ ಹೋಗ್ತಾ ಇತ್ತು, ಮತ್ತು ನನಗೆ ತುಂಬ ದಿನದಿಂದ ಪಿಜ್ಜಾ ತಿನ್ನಬೇಕು ಅಂತ ತುಂಬ ಇಷ್ಟ ಆಗ್ತಾಯಿತ್ತು. ಸೊ ಹಂಗೆ ನನ್ನ ಕಲೀಗ್ಸ್, ಅಂದರೆ ನಾನು ವರ್ಕ್ ಮಾಡ್ತಿರೋ ಕಂಪನಿ ಕಲೀಗ್ಸ್ ಎಲ್ಲ ಹೇಳಿದರು ತುಂಬ ಆಫರ್ಸ್ ಇದೆ ಅಂತ ಅಂದ್ಬಿಟ್ಟು. ಸೊ ಟ್ರೈ ಮಾಡುವ ಅಂತ ಹೊರಟ್ವಿ. ಸೊ ಆಫರ್ ಇರೋದು ಬಂದುಬಿಟ್ಟು ಲೆವೆನ್ ಓ ಕ್ಲಾಕಿಂದ ತ್ರೀ ಓ ಕ್ಲಾಕ್ ತನಕ ಅಷ್ಟೇ. ಸೊ ಇನ್ ಬಿಟ್ವೀನೇ ಹೋಗಬೇಕು. ಸೊ ಅದಕ್ಕೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಲೈಟಾಗಿ ಮಾಡ್ಕೊಂಡಿದ್ದು. ಸೊ ಲೈಟಾಗಿ ಮಾಡ್ಕೊಂಡು ಒಂದು ಒನ್ ಟ್ವೆಲ್ ಓ ಕ್ಲಾಕ್ ಹಂಗೆ ಹೊರಟ್ವಿ. ನಮ್ಮನೆ ಹತ್ರನೇ ಇದೆ, ಎರಡು Domino's ಔಟ್ಲೆಟ್ ಇದೆ. ಬಟ್ ನಾವು ಹೊಸ್ದಾಗಿರೋ ಹತ್ರನೇ ಹೋಗಿ ಟ್ರೈ ಮಾಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಅಲ್ಲೋದ್ವಿ. ಅದು ಬಂದುಬಿಟ್ಟು ಪ್ರೆಸ್ಟೀಜ್ ಜಿಂದಾಲ್ ಸಿಟಿ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡೇ ಇರೋದು, ಮೇಯ್ನ್ ರೋಡಲ್ಲೇ ಇರೋದು. ತುಂಬ ಚೆನ್ನಾಗಿತ್ತು, ಔಟ್ಲೆಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೊಂದು ಹೆಸರುಘಟ್ಟ ಹತ್ರ ಒಂದಿದೆ. ಸೊ ಅದು ಸ್ವಲ್ಪ ಚಿಕ್ಕದು ಅಂತ ಫೀಲ್ ಆಗುತ್ತೆ, ಬಟ್ ಅಲ್ಲಿ ಸಖತ್ತು ಕ್ರೌಡ್ ಇರುತ್ತೆ. ಸೊ ಈ ಆಫರ್ಸ್ ಕ್ರೌಡಲ್ಲೆಲ್ಲ ತಿನ್ನೋಕ್ಕೆ ಸರಿ ಹೋಗಲ್ಲ, ಮತ್ತು ಸಿಗೋದು ಇಲ್ಲ ಒನ್ ಒನ್ ಟೈಮು ಅಂತ ಹೇಳಿದರು ನನಗೆ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ರಶ್ ಕ್ರೌಡ್ ಕಮ್ಮಿ ಇರೋ ಪ್ಲೇಸ್ಗೆ ಹೋಗೋಣ ಅಂತ ಈ ಔಟ್ಲೆಟ್ ಸೆಲೆಕ್ಟ್ ಮಾಡಿದ್ವಿ. ಸೊ ಅಲ್ಲಿಗೆ ಹೋಗಿ ರೀಚ್ ಆದ್ವಿ. ಅರೌಂಡ್ ಟ್ವೆಲ್ ಥರ್ಟಿ ಅಷ್ಟೊತ್ತಿಗೆಲ್ಲ ರೀಚ್ ಆದ್ವಿ. ರಶ್ ಕೂಡ ಏನಿರಲಿಲ್ಲ, ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಕಪಲ್ಸ್ ಇದ್ರಷ್ಟೇ. ಸೊ ಬನ್ನಿ ಇವಾಗ ನೋಡೋಣ ಏನು ತಿಂದೋ ಅಂತ ಅಂದ್ಬಿಟ್ಟು, ಏನು ಸೆಲೆಕ್ಟ್ ಮಾಡಿದ್ವಿ, ಏನು ಆಫರ್ಸ್ ಇದೆ, ಮತ್ತು ಆಫರ್ಸ್ ಪ್ರೈಸ್ ಏನು, ಏನೇನೆಲ್ಲ ಇನ್ಕ್ಲೂಡಿಂಗು ಅಂತ. ತುಂಬ ಜನ ಗೊತ್ತಿರ್ಬೋದು, ಬಟ್ ನನಗೂ ಗೊತ್ತಿರಲಿಲ್ಲ. ತುಂಬ ಮಂತ್ಸಿಂದ ರನ್ ಆಗ್ತಿದೆಯಂತ ಈ ಆಫರು, ನನಗೆ ಐಡಿಯಾ ಇರಲಿಲ್ಲ, ನನಗೆ ಗೊತ್ತಾಗಿದೆ ನಿನ್ನೆ ಇದು. ಸೊ ಇದೇ Domino's outlet. So let's see. <coughs> Sorry. So entry ಆಗಿ ಆರ್ಡರ್ ಮಾಡೋಕ್ಕೆ ಹೋದೆ ನಾನೇ. ಸೊ ನನ್ನ ಹಸ್ಬೆಂಡು ವೀಡಿಯೋ ಮಾಡ್ತಿದ್ದಿದ್ದು. ಸೊ ಒನ್ ಆರ್ಡರ್ ತೊಗೊಳಕ್ಕೇ ತುಂಬ ಹೊತ್ತಾಯಿತು, ಏಕೆಂದರೆ ಅವರು ಬಿಫೋರ್ ಒಂದು ಆರ್ಡರ್ ತೊಗೊತಿದ್ರು, ಅದಕ್ಕೋಸ್ಕರ. ಸೊ ಈ ಆಫರ್ ಬಂದುಬಿಟ್ಟು ಬರೀ ಡೈನಿನ್ ಅಷ್ಟೇ, ಅಂದರೆ ಟೇಕೋ ಟೇಕ್ ಅವೇನೂ ಇಲ್ಲ, ಮತ್ತು ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಕೂಡ ಅವೈಲಬಲ್ ಇಲ್ಲ. ಸೊ ಡೈನಿನ್ ಮಾತ್ರ. ಮತ್ತು ಟೈಮಿಂಗ್ಸ್ ಬಂದು ಲೆವೆನ್ ಟು ತ್ರೀ, ಸಂಡೇಸ್ ಕೂಡ ಅವೈಲಬಲ್ ಇದೆ, ವೀಕ್ ಡೇಸು ಇದೆ, ವೀಕೆಂಡ್ಸು ಇದೆ. ಸೊ ಯಾರಿಗೆಲ್ಲ ಇವತ್ತು ಫ್ರೀ ಇರ್ತೀರಾ, ಸೊ ಅದಕ್ಕೆ ಸಂಡೇನೇ ಬೇಗ ಅಪ್ಲೋಡ್ ಮಾಡ್ತಿದ್ದೀನಿ ವ್ಲಾಗ್ನ. ಇವತ್ತು ಯಾರೆಲ್ಲ ಫ್ರೀ ಇರ್ತೀರಾ ಹೋಗಿ ಟ್ರೈ ಮಾಡಿ. ವೆಜ್ ಕೂಡ ಇದೆ, ನಾನ್ ವೆಜ್ ಪಿಜ್ಜಾಸ್ ಕೂಡ ಇದೆ ಇನ್ಕ್ಲೂಡಿಂಗು. ಸೊ ಏನು ಆಫರ್ ಅಂತ ಅಂದರೆ ನಿಮಗೆ ಹಂಡ್ರೆಡ್ ರುಪೀಸಿಗೆ ಒಂದು ಪಿಜ್ಜಾ, ಒಂದು ಕೋಕ್ ಮತ್ತು ತ್ರೀ ವೆಜ್ ಕಟ್ಲೆಟ್ ಟೈಪು ಮತ್ತು ಒಂದು ಸಾಸ್, ಇಷ್ಟು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಪಿಜ್ಜಾ ಬಂದುಬಿಟ್ಟು ಒಂದು ಕಾರ್ನ್ ಪಿಜ್ಜಾ ಇದೆ, ಮತ್ತು ಚೀಸ್ ಪಿಜ್ಜಾ, ಮತ್ತು ಚಿಕನ್ ಸಾಸ್, ಆಮೇಲೆ ಆನಿಯನ್ ಪಿಜ್ಜಾ ಇಷ್ಟಿದೆ. ಇಷ್ಟರಲ್ಲಿ ನಾಲ್ಕರಲ್ಲಿ ನೀವು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಬೋದು. ಲಂಚ್ ಫೆಸ್ಟ್ ಅಂತ ಆಫರ್ ನಡೆಸ್ತಾ ಇರೋದು ಅವರು, ಅಂದರೆ ಆಫರ್ ನೇಮ್ ಬಂದುಬಿಟ್ಟು ಲಂಚ್ ಫೆಸ್ಟ್ ಅಂತ. ಸೊ ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಎಲ್ಲ ನಿಮಗೆ almost one nought five rupees ಬೀಳ್ಬೋದು ಅಷ್ಟೇ. ವರ್ತ್ ಅನ್ನಿಸ್ತು ನನಗೆ, ಯಾಕೆಂದರೆ ಡೊಮಿನೋಸಲ್ಲಿ ಒನ್ ಪಿಜ್ಜಾ ತಿನ್ನಬೇಕು ಅಂದ್ರೂ ಒನ್ ಟ್ವೆಂಟಿ ಈ ಥರನೇ ಇರುತ್ತೆ, one twenty one fifty. But ಇಷ್ಟು ಪ್ರೈಸಿಗೆ ಸ್ಮಾಲ್ ಪಿಜ್ಜಾನೇ ಕೊಡೋದು, four pieces, but it's enough. Pizza ಜಾಸ್ತಿ ತಿನ್ನೋಕ್ಕೂ ಆಗಲ್ಲ. ಸೊ ಆರ್ಡರ್ ಮಾಡಿ ಬಂದೆ. ನನ್ನ ಹಸ್ಬೆಂಡ್ ನನಗೆ ಸ್ವಲ್ಪ ಅಲ್ಲೇ ಅಲ್ಲೂ ತಲಹಟೆ ಮಾಡ್ತಿದ್ರು. ಸೊ ಹಂಗೆ ಮಾತಾಡ್ಕೊಂಡು ಎಲ್ಲರನ್ನೂ ರೇಗಿಸ್ಕೊಂಡು ಇಮಿಟೇಟ್ ಮಾಡಿಕೊಂಡು ಸೊ ಅಲ್ಲೇ ಟೈಮ್ ಪಾಸ್ ಆಯಿತು. ಸೊ ಆಮೇಲೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಆ್ಯಕ್ಚುಲಿ ನಾನು ಹೋಗಿದ್ದು ಟ್ವೆಲ್ ಥರ್ಟಿಗೆ, ಅಷ್ಟೊತ್ತಿಗೆ ಆಲ್ರೆಡಿ ನನ್ನ order number twenty five. So ಅಲ್ಲಿಗೆ ಥಿಂಕ್ ಮಾಡಿ ಎಷ್ಟು ಆರ್ಡರ್ಸ್ ಬರ್ತಿದೆ ಅಂತ ಆರ್ಡರ್ ನಂಬರ್ ಟ್ವೆಂಟಿ ಫೈವ್ಗೆ. ಸೊ ಇದೇ ಪಿಜ್ಜಾ ನಾನು ಸೆಲೆಕ್ಟ್ ಮಾಡಿದ್ದು ಚಿಕನ್ ಪಿಜ್ಜಾ ಚೆನ್ನಾಗಿತ್ತು. ನಾನು ಟ್ರೈ ಮಾಡಿರಲಿಲ್ಲ ಯಾವತ್ತು. ನನ್ನ ಹಸ್ಬೆಂಡ್ ವೆಜ್ ತಗೋ ಅಂತಿದ್ರು, ಬಟ್ ನಾನು ಅವ್ರಿಗೆ ಗೊತ್ತಿಲ್ದಂಗೆ ನಾನ್ ವೆಜ್ ಸೆಲೆಕ್ಟ್ ಮಾಡಿದ್ದೆ. ಎಲ್ಲ ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿ, ಬಟ್ ಟೇಸ್ಟಿಯಾಗಿತ್ತು, ವರ್ತಿ ಅಂತ ಕೂಡ ಫೀಲ್ ಆಯಿತು. ನಾವು ಆ್ಯಕ್ಚುಲಿ ಈ ಥರ ಆಫರ್ ಇರೋದ್ರಿಂದ ಹೇಗಿರುತ್ತೋ ಏನೋ ಅಂತ ಒಂದೇ ಸೆಟ್ ಆರ್ಡರ್ ಮಾಡಿದ್ವಿ. ಆಮೇಲೆ ತಿಂದಾದ್ಮೇಲೆ ಅನ್ನಿಸ್ತು ಇನ್ನೊಂದು ಸೆಟ್ ಆರ್ಡರ್ ಮಾಡಬೇಕಾಯಿತು ಅಂತ. ಅಷ್ಟೊತ್ತಿಗೆ ಆರ್ಡರ್ ಮಾಡೋ ಅಷ್ಟೊತ್ತಿಗೆ ಫುಲ್ ಕ್ರೌಡ್ ಆಗೋಯಿತು, ಲೇಟ್ ಆಗುತ್ತೆ ಅಂತ ಗೊತ್ತು, ಮತ್ತು ಟೇಕವೇನೂ ಇಲ್ಲ, ಪಾರ್ಸಲ್ಲೂ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅಲ್ಲೇ ಕೂತ್ಕೊಂಡು ತಿನ್ನಬೇಕು, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸಾಕು ಅಂತ ಒಂದರಲ್ಲೇ ಮುಗಿಸಿದ್ವಿ. ಪೆಪ್ಸಿ ಒಂದು ನೀವು ಮನೆಗೆ ತರ್ಬೋದು, ಅದು ಬಿಟ್ಟರೆ ಇನ್ನೇನು ತರಕ್ಕಾಗಲ್ಲ, ಯಾಕೆಂದರೆ ಅದು ವಿತೌಟ್ ಕವರ್ಡ್ ಕೊಟ್ಟಿರ್ತಾರೆ ಅದಕ್ಕೆ. ಮತ್ತು ಪಿಜ್ಜಾ ಎಲ್ಲ ತಿಂದು ಸೊ ಎಲ್ಲದೂ ಲೈಕ್ ಈ ಥರ ಆಫರ್ಸು ಈ ಥರ ದೊಡ್ಡ ದೊಡ್ಡ ಔಟ್ಲೆಟ್ಸಲ್ಲಿ ಕೊಟ್ಟಾಗ ವರ್ತ್ ಅನಿಸ್ತು. ಏಕೆ ಅಂತಂದರೆ ತುಂಬ ಕಿಡ್ಸ್ಗೆ ಮತ್ತು ಕಪಲ್ಸ್ಗೆಲ್ಲದು ಒಳ್ಳೆ ಒಳ್ಳೆಯದಾಗುತ್ತೆ. ಮತ್ತು ಇವತ್ತು ನಾನು ಅಬ್ಸರ್ವ್ ಮಾಡಿದ್ದು ಏನಂತ ಅಂದರೆ, ಅಲ್ಲಿ ತುಂಬ ಚಿಕ್ಕ ತುಂಬ ಚಿಕ್ಕ ಮಕ್ಕಳಂತ ಏನಲ್ಲ, ಒಂದು ಟೀನೇಜರ್ಸ್ ಮಕ್ಕಳು ಒಂದು ಗ್ಯಾಂಗೆ ಬಂದಿತ್ತು. ಸೊ ಎಲ್ಲರೂ ಗ್ಯಾಂಗೆ ಬಂದು ಫೋನ್ ನಂಬರ್ ಕೊಡಿ ರಿಜಿಸ್ಟರ್ ಮಾಡೋಕ್ಕೆ ಅಂತಂದರೆ ಯಾರು ಫೋನ್ ನಂಬರ್ ಕೊಡ್ಲಿಕ್ಕೆ ಒಪ್ತಾನೆ ಇಲ್ಲ, because ಅವ್ರ ಹತ್ರ ಫೋನ್ಸ್ ಇಲ್ಲ, ಅವ್ರ ಪೇರೆಂಟ್ಸ್ದೇ ನಂಬರ್ ಕೊಡಬೇಕು, ಇಲ್ಲಾಂದರೆ ಅವ್ರಿಗೆ ಮೆಸೇಜ್ ಹೋಗುತ್ತೆ ಅದಕ್ಕೆ. ಸೊ ಅವ್ರು ಅಲ್ಲಿ ಕ್ಯಾಶಿಯರ್ಸ್ ಇರ್ತಾರಲ್ಲ, ಅವರಿಗೆ ನಿಮ್ಮದೇ ನಂಬರ್ ಹಾಕಿ ಬುಕ್ ಮಾಡಿ ಅಂಕಲ್ ಅಂತ ಹಿಂಸೆ ಮಾಡ್ತಿದ್ರು. ಸೊ ನನಗೂ ಆವಾಗ ನನ್ನ ಚೈಲ್ಡ್ಹುಡ್ ನೆನಪಾಯಿತು. ಬಟ್ ನಮ್ಮ ಚೈಲ್ಡ್ಹುಡ್ಡಲ್ಲೆಲ್ಲ ಈ ಥರ pizza hundred rupees pocket money ಎಲ್ಲ ಇರಲಿಲ್ಲ, ಏನಿದ್ರು ಫೈವ್ ರುಪೀಸ್ ಟೆನ್ ರುಪೀಸ್ ಉಪ್ಪಿನಕಾಯಿ, ಹುಣ್ಸೆಹಣ್ಣು, ಕುಟ್ಟು ಹುಣ್ಸೆಹಣ್ಣು ಬರೀ ಇದರಲ್ಲೇ ಮುಗೀತಿತ್ತು. ಹಂಗೆ ಟೆಕ್ನಾಲಜಿ ಎಷ್ಟು ಚೇಂಜ್ ಆಗುತ್ತೆ ಡೇ ಬೈ ಡೇ ಅಂತ ಅಂದರೆ.
ಇವತ್ತು ನೋಡಿನೇ ಅಂದ್ಕೊಂಡ್ವಿ, ನಾನು ನನ್ನ ಹಸ್ಬೆಂಡ್ ಅದೇ ಮಾತಾಡ್ತಾ ಬಂದ್ವಿ. ಸೊ ಅವರು ಒಬ್ಬರು ಪಾರ್ಸಲ್ ಕೊಡಿ ಅಂತ, ಒಬ್ಬರು ಇಲ್ಲ ಅಂಕಲ್ ನಂಬರ್ ಇಲ್ಲ ಕೊಡಿ ಅಂಕಲ್ ಅಂತ. ತುಂಬ ಚೆನ್ನಾಗಿ ಇತ್ತು. ಸೊ ಅಲ್ಲೆಲ್ಲ ತಿನ್ಕೊಂಡು ಅವ್ರ ಜೊತೆ ಎಲ್ಲ ಹಂಗೆ ಕ್ರೇಜಿ ಕ್ರೇಜಿಯಾಗಿ ಟೈಮ್ ಪಾಸ್ ಮಾಡಿ ಆಲ್ಮೋಸ್ಟ್ ಒಂದು half an hour to one hour ಅಲ್ಲೇ ಸ್ಪೆಂಡ್ ಮಾಡಿ ಮನೆಗೆ ಬಂದ್ವಿ. ಯಾರಿಗೆಲ್ಲ ಔಟ್ಲೆಟ್ ನಿಯರ್ ಬೈ ಇದೆ Domino's outlet, do visit once, ತುಂಬ ಚೆನ್ನಾಗಿದೆ ಆಫರ್ಸು. ಎಷ್ಟು ಪಿಜ್ಜಾ ಆದರೂ ತಿನ್ಬೋದು ನೀವು. ಸೊ ನಾವಿಲ್ಲಿ ಒಂದೇ ತೊಗೊಂಡಿದ್ದಷ್ಟೇ. ಮತ್ತು ಈವನ್ ಟೊಮೊಟೊ ಸಾಸು ಅಷ್ಟೇ, ಅದರೊಳಗೆ ಕ್ರೀಮಿ ಆ್ಯಡ್ ಮಾಡಿದರು, ಕ್ರೀಮ್ ಆ್ಯಡ್ ಸಖತ್ತಾಗಿದೆ. ಸೊ ಯಾರಿಗೆಲ್ಲ Domino's ಪಿಜ್ಜಾ ಹೋಗೋಕ್ಕೆ ಇಷ್ಟ ಇದೆ ಎಲ್ಲ ವಿಸಿಟ್ ಮಾಡಿ ಎಲ್ಲ ಎಂಜಾಯ್ ಮಾಡ್ಕೊಂಡು ಬನ್ನಿ. Thanks for watching. Have a great day. Bye.